ನಮಸ್ತೆ, ನಾನು ಮನೋರಾಜ್ ರಾಜೀವ, ವಕೀಲರು, ಮಾಜಿ ಉಪಾಧ್ಯಕ್ಷ, ಮಂಗಳೂರು ಬಾರ್ ಅಸೋಸಿಯೇಷನ್ ಹಾಗೂ ಈಗ ಹಾಲಿ ನಾನು ಅಧ್ಯಕ್ಷ, ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪಾರ್ಟಿದು ಜಿಲ್ಲಾ ಘಟಕದ ಕಾನೂನು ಘಟಕದ ಅಧ್ಯಕ್ಷನಾಗಿದ್ದೇನೆ. ನೋಡಿ, ಮೊನ್ನೆ ರಾಕೇಶ್ ಕಿಶೋರ್ ಅವರು ಏನು ಶೂ ಎಸೆದಿದ್ದಾರೆ ಚೀಫ್ ಜಸ್ಟಿಸಿಗೆ, ಇದು ಒಂದು ಸಂವಿಧಾನಕ್ಕೆ ಮಾಡಿದ ಅಪಮಾನ. ಇದು ನಮ್ಮ ಪ್ರಜಾಪ್ರಭುತ್ವಕ್ಕೆ ತಂದಂಥ ಧಕ್ಕೆ. ಇದರ ಹಿಂದೆ ಒಂದು ಸಂಚು ಇದೆ, ಇದರ ಹಿಂದೆ ಯಾರ ಕೈವಾಡ ಇದೆ, ಇದು ತನಿಖೆ ಆಗಬೇಕು. ಚೀಫ್ ಜಸ್ಟಿಸ್ನವರು ಒಂದು ಒಳ್ಳೆ ಮನಸ್ಸುಳ್ಳವರು, ಅವರ ಹೃದಯ ವಿಶಾಲವಾಗಿದೆ ಅಂತೆ ನಮಗೆಲ್ರಿಗೂ ಗೊತ್ತಾಗಿದೆ. ಯಾಕೆಂತೇಳಿದರೆ ಅವರ ಮೇಲೆ ಅವರಿಗೆ ಅಲ್ಲಿ ಕೋರ್ಟಿನಿಂದನೇ ಅವನಿಗೆ ಜೈಲಿಗೆ ಕಳಿಸುವಂಥ ತಾಕತ್ತಿದ್ರೂ ಕೂಡ ಕೇಸ್ ಮಾಡಿಸಿ ಅವನನ್ನು ಜೈಲಿಗೆ ತಳ್ಳುವಂಥದ್ದು ಅವರಿಗೆ ಆಗ್ತಿದ್ರೂ ಕೂಡ ಅವರು ಅವರ ಮೇಲೆ ಏನು ಕೇಸ್ ಮಾಡೋದು ಬೇಡ ಅಂತೇಳಿ ಬಿಟ್ಟರು. ಅದು ಅವ್ರದ್ದು ಒಂದು ಒಳ್ಳೆಯ ಹೃದಯವನ್ನು ಕಾಣಿದ್ದೇವೆ, ಅವರ ಮನಸ್ಸನ್ನು ನಾವು ನೋಡಿದ್ದೇವೆ. ಆದರೆ ಚೀಫ್ ಜಸ್ಟಿಸ್ನವರೇ, ಅದು ನಿಮಗೆ ಮಾತ್ರ ಅಲ್ಲ, ಅದು ಇನ್ಸಲ್ಟು, ಅದು ನಮಗೆಲ್ರಿಗೂ, ಎಲ್ಲ ವಕೀಲರಿಗೆ, ಎಲ್ಲ ಜಡ್ಜಸ್ಗೂ ಅದು ಒಂದು ಅಪಮಾನ. ಅದಲ್ಲದೆ ಒಂದು ಸಂಸ್ಥೆ, ನ್ಯಾಯಾಂಗ ಸಂಸ್ಥೆಗೆ ಅದು ಮಾಡಿದಂಥ ಒಂದು ಅಪಮಾನ. ಮತ್ತು ಅದು ಅಲ್ಲಿ ನ್ಯಾಯಾಂಗ ಸಂಸ್ಥೆಗೆ ಮಾತ್ರ ಅಲ್ಲ, ನಮ್ಮ ಸಂವಿಧಾನಕ್ಕೆ ಒಂದು ಧಕ್ಕೆ ಬರುವ ರೀತಿಯಲ್ಲಿ ಅವರು ಮಾಡಿದ್ದಾರೆ. ಅದಕ್ಕಾಗಿ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಲೇಬೇಕು, ಅವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಇದೆಲ್ಲ ಒಂದು ಪಿತೂರಿ. ಈಗ ಅವರು ಜಸ್ಟ್ ನೋಡ್ತಾ ಇದ್ದಾರೆ, ಒಂದು ಸೈಲೆಂಟಾಗಿ ಒಂದೊಂದೇ ಇಂಥ ಘಟನೆಗಳನ್ನು ಮಾಡಿ ಹೇಗಿದೆ ರಿಯಾಕ್ಷನು, ಹೇಗೆ ಇದರದ್ದು ಪ್ರತೀಕಾರ ಆಗ್ಬೋದು ಜನರಿಂದ. ಈಗ ಜನರು ಇದಕ್ಕೆ ಪ್ರತಿಭಟನೆ ತೋರಿಸಿದರೆ ಸುಮ್ಮನೆ ಇರ್ತಾರೆ, ಇಲ್ಲಾದರೆ ದಿನೇ ದಿನೇ ಇಂಥದ್ದು ಮತ್ತೆ ಮರುಕಳಿಸ್ತದೆ, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಮಾಡಿ ನಮ್ಮ ಸಂವಿಧಾನವನ್ನು ಮೊಟಕುಗೊಳಿಸುವುದು, ನಮ್ಮ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ಇವರು ಮತ್ತೆ ಮುಂದೆ ವರಿಸ್ತಾರೆ. ಇವರು ಸನಾತನಿಗಳು, ನಾವು ರಾಷ್ಟ್ರವಾದಿಗಳು ಅಂತೆಲ್ಲ ಹೇಳ್ತಾರೆ. ಇವರು ಸನಾತನಿಗಳಲ್ಲ, ರಾಷ್ಟ್ರವಾದಿಗಳು ಅಲ್ಲ, ಇವರು ಆ್ಯಕ್ಚುಲಿ ಆ್ಯಂಟಿ ನ್ಯಾಷನಲಿಸ್ಟ್, ಇವರು ಟೆರರಿಸ್ಟ್ ಅಂತಾಗಿ. ಹಾಗಾಗಿ ಇವರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸಲೇಬೇಕು, ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಲೇಬೇಕು. ನಾನು ಈ ಘಟನೆಯನ್ನು ಅತಿ ಕಠೋರ ಶಬ್ದದಿಂದ ಇವರನ್ನು ನಿಂದಿಸ್ತೇನೆ. ನಾನು ನನ್ನ ವೈಯಕ್ತಿಕ ನೆಲೆಯಲ್ಲಿ ಅಲ್ಲದೆ ನಾನು ಕಾಂಗ್ರೆಸ್ ಪಾರ್ಟಿಯ ಒಂದು ಕಾನೂನು ಘಟಕದ ಅಧ್ಯಕ್ಷನ ನೆಲೆಯಲ್ಲಿ ಕೂಡ ಇದನ್ನು ಖಂಡಿಸ್ತೇನೆ.